ಇಲ್ಲಿ ನಾವು ಪೊಲೀಸ್ ಸ್ಟೇಷನ್ ಹತ್ರ ಯಾತಕ್ಕೋಸ್ಕರ ಬಂದಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಪ್ರಭಾಕರ್ ಭಟ್ ಅವರು ನಮ್ಮ ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿ ಏನು ಮಾತಾಡಿದ್ದಾರೆ, ಏನು ಸ್ಪೀಚ್ ಕೊಟ್ಟಿದ್ದಾರೆ, ಅದರಿಂದ ನಮ್ಮ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಧಕ್ಕೆ ಉಂಟಾಗಿದೆ.
ನೀಚೆ ಚೋಡು.
ಮತ್ತು ಅವ್ರ ಬಗ್ಗೆ ಮಿಸ್ ಮಾತಾಡಿರೋದ್ರಿಂದ ಅದಕ್ಕೋಸ್ಕರ ಅವ್ರಿಗೆ FIR ಮಾಡೋದಕ್ಕೋಸ್ಕರ ಅವ್ರ ಮೇಲೆ ನಾವು ಇಲ್ಲಿ ಸ್ಟೇಷನ್ ಹತ್ರ ಬಂದಿದ್ದೀವಿ.
ಏನು ಸಂಘಟನೆ ನಿಮ್ಮದು? ಯಾವ
ನಮ್ಮದು ಸಂಘಟನೆ ಬಂದು ವಿಮ್ WIM, Vim ಅಂದ್ರೆ ವುಮೆನ್ ಇಂಡಿಯಾ ಮೂವ್ಮೆಂಟ್ ಕಡೆಯಿಂದ FIR ದಾಖಲೆ ಮಾಡೋದಕ್ಕೆ ಬಂದಿದ್ದೀವಿ.
ಏನು ನಿಮ್ಮ ಆಗ್ರಹ ಏನು?
ಪ್ರಭಾಕರ್ ಭಟ್ ಅವರ ವಿರುದ್ಧ FIR ದರ್ಜ್ ಮಾಡೋದಕ್ಕೆ ಬಂದಿದ್ದೀವಿ. ಇಲ್ಲಿ
ಇದು ಬೇರೆ ಕಡೆನೂ ಆಗಿದೆಯಲ್ಲ?
ಬೇರೆ ಕಡೆ ಆಗಿದೆ, ನಮ್ಮ ಕೋಲಾರ ಟೀಮ್ ಕಡೆಯಿಂದ FIR ಮಾಡಬೇಕು ಅಂತ ಬಂದಿದ್ದೀವಿ.
ಈ ಹೇಳಿಕೆ ಅಂದರೆ ನಿಮ್ಗೆ ಏನು ಅನಿಸುತ್ತೆ ನಿಮ್ಮ ಸಮುದಾಯಕ್ಕೆ, ಹೆಣ್ಮಕ್ಳಿಗೆ?
ಸರ್, ನಮ್ಮ ಮೊದಲನೇದಾಗಿ ಹೆಣ್ಣು ಮಕ್ಕಳಂದ್ರೆ ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಹೆಣ್ಮಕ್ಳಂದ್ರೆ ಎಲ್ಲರೂ ಒಂದೇ ಅಲ್ವಾ? ನಿಮ್ಮ ಮನೆಗಳಲ್ಲೂ ಕೂಡ ಹೆಣ್ಣು ಮಕ್ಕಳಿದ್ದಾರೆ. ಅದು ಒಂದು ಮುಸ್ಲಿಂ ಹೆಣ್ಮಕ್ಳು ಸಪ್ರೇಟು, ಬೇರೆ ಕ್ಯಾಸ್ಟ್ ಹೆಣ್ಣು ಮಕ್ಕಳು ಸಪ್ರೇಟು ಅನ್ನೋ ಅಂಥ ನಮ್ಮಲ್ಲಿ ಆ ಥರ ಮೆಂಟಾಲಿಟಿ ಇಲ್ಲ. ಹೆಣ್ಮಕ್ಳಂದ್ರೆ ಎಲ್ಲರೂ ಒಂದೇ. ಅದ್ರ ಬಗ್ಗೆ ಒಬ್ಬ RSS ಅಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ಈ ಥರ ಮಾತಾಡಿದ್ರೆ ಎಲ್ಲ ಹೆಣ್ಮಕ್ಳಿಗೂ ಧಕ್ಕೆ ಉಂಟಾಗಿರುವಂಥ ವಿಚಾರನ ಇದು. ಅಂದರೆ ಹೆಣ್ಣು ಮಕ್ಕಳ ಬಗ್ಗೆ ಅವರ ಮನಸ್ಸಲ್ಲಿ ಯಾವ ಥರ ಭಾವನೆಗಳಿದೆ ಅನ್ನೋದು ವ್ಯಕ್ತ ಆಗುತ್ತೆ. ಇದು ತಪ್ಪಲ್ವಾ? ನೀವೇ ಹೇಳಿ, ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಹೆಣ್ಮಕ್ಳಿಗೆ ಮನೆಗಳಲ್ಲಿ ಆ ಥರ ಯಾರಾದರೂ ಹೇಳಿದ್ರೆ ನೀವೇನು ಮಾಡ್ತಾ ಇದ್ರಿ? ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಮುಸ್ಲಿಂ ಹೆಣ್ಮಕ್ಳು ಮಾತ್ರ ಹೆಣ್ಮಕ್ಳು ಅವರು ಎಜುಕೇಷನ್ ಮಾಡಬಾರ್ದು, ಅಥವಾ ಅವರು ಅಲ್ ಖೈದಾದಲ್ಲಿ ಇದ್ದಾರೆ, ಅವರು ಎಜುಕೇಷನ್ಗೆ ಲಾಯಕ್ಕಿಲ್ಲ, ಆ ಥರ ಈ ಥರ ಅದೆಲ್ಲ ಹೇಳಬಾರ್ದು. ಯಾತಕ್ಕೋಸ್ಕರ ಅಂದರೆ ಹೆಣ್ಮಕ್ಳಂದರೆ ಎಲ್ಲರೂ ಒಂದೇ, ಯಾವುದೇ ಕ್ಯಾಸ್ಟ್ ಆಗಿರಲಿ. ಅದಕ್ಕೋಸ್ಕರ ಟಾಪಿಕ್ ಅವರು ಏನು ಹೇಳಿದ್ದಾರೆ ಅದು ತಪ್ಪು ಅಂತ ಹೇಳಿ ಅವರ ವಿರುದ್ಧವಾಗಿ FIR ಮಾಡೋದಕ್ಕೆ ಬಂದಿದ್ದೀವಿ ಅಷ್ಟೆ.